ಪ್ರೀತಿ ಕಾರಣ ಸೃಷ್ಟಿಲಿ ಲಾ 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 ಲಾ. ಬರ್ತಾ ಇದೆಯೇನೋ ಗೊತ್ತಿಲ್ಲ, ಚಳಿ ಹಿಡಿದ್ಬಿಟ್ಟಿದೆ.
ಹಾಯ್ ವಿಶ್ವ ಬ್ರೋ, ನಮಸ್ತೆ. Hello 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 hello. ಗುರುವೇ ಗುರಿಯೇ ಗುರಿಯೇ. Vishwa bro, two minutes only. ಏನ್? ಗುರಿ ಗುರಿ. ಹ್ಮ್ ಮಾತಾಡಿ, ಮಾತಾಡ್ತಾ ಇದ್ದೀನಿ, ಮಾತಾಡ್ತಾ ಇದ್ದೀನಿ. ನಂದು ಊಟ ಆಯ್ತು, ನಿಮ್ದಾಯ್ತಾ ವಿಶ್ವ ಬ್ರೋ? ನಮ್ದಾಯ್ತು, ನಿಮ್ದಾಯ್ತಾ? ನಿಮ್ದಾಯ್ತಾ ವಿಶ್ವ ಬ್ರೋ? ಹ್ಮ್ ಏನಿದು? ಕೋಲ್ಡ್ ಉಂಟು ಲೈಟಾಗಿ. ಏನ್ ತಿಂದ್ರಿ? ಹೊರಗಡೆ ಹೋಗಿ ಬಂದ ಸ್ವಲ್ಪ ಹಾಗೆ ಹೀಗೆ. ಫೇಸ್ ಯಾಕೆ ಇಲ್ಲ, ಫೇಸು ಹೊರಗಡೆ ಹೋಗಿದೆ ವಿಶ್ವ ಬ್ರೋ. ಇದು ನನ್ನ ಡೂಪು. <laughs> ಇದು ಯಾರೋ ಬೇರೆ ಹೇಳಿ. ನಮಸ್ತೆ, ನಮ್ದು ಆಯ್ತು. ಏನ್ ತಿಂದ್ರಿ? ಪಾಪಡ್, ಚಪಾತಿ, ಪಲ್ಯ, ರೈಸ್. ಓಕೆ, ಚಪಾತಿನಾ? ಸರಿ ಸರಿ ಸರಿ. ಹ್ಞೂ ವೆದರ್ ಚೆನ್ನಾಗಿಲ್ಲ, ಹೊರಗಡೆ ಮಳೆ ಬರ್ತಾ ಇದೆ, ಗೊತ್ತಿಲ್ಲ ನನಗೆ. ವೆದರ್ ಕೋಲ್ಡ್ ಕೋಲ್ಡ್ ಇದೆ. ನಾನಿವತ್ತು ಪುಲಾವ್ ಪಲಾವ್ ಪಲಾವ್. ಮತ್ತೆ ಹೆಂಗಿತ್ತು ಸಂಡೇ ವಿಶ್ವ ಬ್ರೋ? ಹ್ಞೂ, ಚಪಾತಿ, ಪಲ್ಯ, ರೈಸ್. ಆಗ ಲೈಕ್ ಕೊಟ್ಟೆ ನೋಡ್ರಿ. Thank you Lingaraju, thank you so much, thank you very much. ಊಟ ಆಯ್ತಾ? ಸಂಡೇ ಹೇಗಿದೆ? ಪಲಾವ್ ನನಗೆ ಕೊಡುವ ಬನ್ನಿ ವಿಶ್ವ ಬ್ರೋ, ಇಲ್ಲಿಂದ ಕಳಿಸುವ, ಇಲ್ಲಿಂದ ಪಾರ್ಸಲ್ ಕಳಿಸುವ ಹೇಳಿ ವಿಶ್ವ ಬ್ರೋ. ಪಾರ್ಸಲ್ ಕಳಿಸ್ಲಾ ನಿಮ್ಮೂರಿಗೆ ಇಲ್ಲಿಂದ ಹೇಳಿ.
ಲಿಂಗರಾಜ್ ಅವರೇ, ಊಟ ಆಯ್ತಾ? ಹೇಗಿದ್ದೀರಿಪ್ಪ? ಏನು ತಿಂದ್ರಿ? ಏನು ತಿಂದ್ರಿ? ಮತ್ತು ಭಾನುವಾರ ಹೇಗಿತ್ತು ಲಿಂಗರಾಜ್ ಅವ್ರಿಗೆ? ಬರೀ ಊಟ ಮಾಡೋಣ. ಏನು ಊಟ ಇವತ್ತು ಲಿಂಗರಾಜು, ಸ್ನೇಹಜೀವಿ? ಏನು ಇವತ್ತಿನ ಊಟ? ಏನು ಸ್ಪೆಷಲು ಹೇಳಿಪ್ಪ. ಅದೇನು ಸ್ಪೆಷಲ್ ನಮಗೊಂಚೂರು ಹೇಳಿ. ಪುಣ್ಯ ಪುಣ್ಯ ಬರುತ್ತೆ. ಆರಾಮಿದ್ದೀರಿ? ಸೂಪರ್ ಇದ್ದೇನೆ. ಸ್ವಲ್ಪ ಕೋಲ್ಡ್ ಇದೆ, ಸ್ವಲ್ಪ ತಲೆನೋವಿದೆ. ಎರಡು ದಿನಕ್ಕೆ ಮುಂಚೆ ಜ್ವರ ಇತ್ತು, ಇವಾಗೆಲ್ಲ ಸೆಟ್ಲ್ ಆಗಿದೆ, ಒಂಚೂರು ಲೆವೆಲಿಗೆ ಬಂದಿದೆ ಲಿಂಗರಾಜ್ ಅವರೇ. ಹ್ಞೂ, ನೀವು ಆರಾಮಿದ್ದೀರಿ? ಸೂಪರ್. ಯಾವಾಗಲೂ ಆರಾಮಾಗಿ ಖುಷಿ ಖುಷಿಯಾಗಿರಿ. ನೀವು ಹೆಂಗಿದ್ದೀರಿ? ನಾನು ಸೂಪರೋ ಸೂಪರು. ನಾನು ಫೋಟೋ ಕಳಿಸಿದ್ದೆ, ನೋಡಿದ್ರಾ? ನೋಡಿದೆ ನೋಡಿದೆ ವಿಶ್ವ ಬ್ರೋ, ನನಗೆ ಅರ್ಥ ಆಗಿಲ್ಲ. ನಂಗೆ ಅರ್ಥ ಆಗಿಲ್ಲ ವಿಶ್ವ ಬ್ರೋ. ರೊಟ್ಟಿ ಅನ್ನ ಸಾರು. ಓಕೆ ಓಕೆ, ರೊಟ್ಟಿ ಅನ್ನ ಸಾರಾ? Super super super. ನಮ್ಮನೇಲಿ ಪಲಾವ್, ವೆಜಿಟೇಬಲ್ ಪಲಾವ್. ಹ್ಞೂ, ತಿಂದಿದ್ದಾಯಿತು ತಿಂದಿದ್ದಾಯಿತು. ಸರಿ, ಒಂದು ಸ್ವಲ್ಪ ಲೈವ್ ಆರು ಬರುವ ಅಂತ ಬಂದೆ. ಹಾಯ್ ಮಹಾದೇವ್, ನಮಸ್ತೆ, welcome to the live. ಹೇಗಿದ್ದೀರಿ ಮಹಾದೇವ್ ಅವರೇ? ಊಟ ಆಯ್ತಾ? ಊಟ ಆಯ್ತಾ ಮಹಾದೇವ್ ಅವರೇ? ನಮಸ್ಕಾರಗಳು fire brand madam, thank you so much. ಅದರಲ್ಲಿ ಒಳಗಡೆ ಕ್ಲಿಕ್ ಮಾಡಿ ನೋಡಿದರೆ ಅಂದೆ. ಓ ಹಂಗಾ? ಓಕೆ ಓಕೆ ವಿಶ್ವ ಬ್ರೋ, ನಂಗೆ ಅದು ಅರ್ಥ ಆಗಲಿಲ್ಲ ವಿಶ್ವ ಬ್ರೋ, ಅದಕ್ಕೆ ಕೇಳಿದೆ. Like, thank you Mahadev, thank you so much like ಕೊಟ್ಟಿದ್ದಕ್ಕಾಗಿ. Like ಕೊಡಿ ಎಲ್ಲರೂ, ಲೈಕ್ ಕೊಡೋದು ಮರಿಬೇಡಿ. ಊಟ ನಮ್ದಾಯ್ತು ಮಹಾದೇವ್ ಅವರೇ, ಪಲಾವ್ ನಮ್ಮ ಮನೆಯಲ್ಲಿ. ನಿಮ್ಮ ಮನೆಯಲ್ಲಿ ಏನು ಮಹಾದೇವ್? ನಾನು ಬೆಕ್ಕು, ಹಾಯ್ ಬೆಕ್ಕು, welcome to the live ಬೆಕ್ಕು. ಊಟ ಆಯ್ತಾ ಬೆಕ್ಕು? ಪವನ ತಿಂದ? ಊಟ ಆಯ್ತಾ ಪವನ್? ಹ್ಯಾಪಿ ಸಂಡೇ ಎಲ್ಲರಿಗೂ. ಸಂಡೇ ಮುಗಿಬೇಕಾದ್ರೆ ಹ್ಯಾಪಿ ಸಂಡೇ ಹೇಳ್ತಾ ಇದ್ದೀನಿ. ಎಲ್ಲೂ ಇರಲ್ಲ ನನ್ನಂಥವ್ರು ಪ್ರಪಂಚದಲ್ಲಿ, ಹುಡುಕೋದು ಸಿಗೋದಿಲ್ಲ. ಏನಂತೀರಾ ಅಲ್ವಾ? ವಾಚ್ ಇತ್ತು, ಹೌದಾ? ಓಕೆ ಓಕೆ ಓಕೆ, ಅದೇ ಅರ್ಥ ಆಯ್ತು. ಅದೇನು ಒನ್ ಡೇದಾ ಫುಲ್ಲಾ ಅಂತ ಗೊತ್ತಾಗಿಲ್ಲ Vishwa bro. Three like done, thank you thank you Sayak, thank you so much. ಊಟ ಆಯ್ತಾ ಸಯಕ್? ಹೇಗಿದ್ದೀರಾ ಶಯಕ್?
ಶೇಖ್ ಅವರೇ, ಊಟ ಆಯ್ತಾ? ಏನ್ ತಿಂದ್ರಿ? ನಿದ್ರೆ ಬಂತ ಅಕ್ಕ? ಇಲ್ಲ ಇಲ್ಲ ಪವನ, ಹೇಳೋ ಪವನ, ಹೇಳು. ನಮ್ಗೆ ಯಾವಾಗ ಬಿಟ್ರು ನಿದ್ದೆ ಮಾಡ್ತಾನೆ ಇರ್ತೀವಿ. ನಮ್ಗೆ ನಿದ್ದೆಗೂ ಅದಕ್ಕೂ ಅಂತ ನಂಟಿದೆ ಪವನ. ನಂದು ಊಟ ಆಯ್ತು. ಏನ್ ತಿಂದ್ರಿ ಮಹಾದೇವ್ರೇ? ಏನ್ ತಿಂದ್ರಿ? ದೆವ್ವದ ಹೆಸರು ಕೇಳಿ, ದೆವ್ವದ ಹೆಸರು ಕೇಳಿ. ಯಾವ ಹೆಸರಪ್ಪ? ಯಾವ ಹೆಸರು ಪವನ? ವಿಶ್ವಾಬ್ರೋ ಎಲ್ಲೋದ್ರಿ? ನಾವು ವಿಶ್ವಾಬ್ರೋಗ್ ನಿದ್ದೆ ಬಂದಿರ್ಬೇಕು. ಚಪಾತಿ, ಸಾಗು, ಮೊಸರನ್ನ. ಓ, ಮೊಸರನ್ನ ನನ್ನ ಫೇವ್ರೇಟು ಮಹಾದೇವ್. ನಿಮಗೆ ನಿದ್ದೆ ಬರ್ತಾ ಇದೆ. ಇವತ್ತೆಲ್ಲ ಬರೀ ಅದೇ ಕೆಲಸ ಮಾಡಿದ್ದೀನಿ ಮಹಾದೇವ್. ಸ್ವಲ್ಪ ನಿದ್ದೆ ಜಾಸ್ತಿ ಮಾಡ್ತಾನೆ ನಾನು. ನನಗೆ ನಿದ್ದೆ ತುಂಬಾ, ಎಷ್ಟು ನಿದ್ದೆ ಮಾಡಿದ್ರೂ ಖುಷಿಯ ಸಮಾಧಾನ ಆಗಲ್ಲ ನಂಗೆ. ಇನ್ನು ಎಷ್ಟು ನಿದ್ದೆ ಮಾಡಿದ್ರು ಬೇಡ ಅಂತ ಹೇಳಲ್ಲ ನಾನು ಮಹಾದೇವ್ ಅವರೇ. ನಿದ್ದೆ ನನಗೆ ತುಂಬ ಇಷ್ಟವಾದ ಒಂದು ಕೆಲಸ. ಹೌದು, ಹಂಗಾಗಿ ತಲೆ ಕೆಡ್ಸ್ಕೊಬೇಡಿ. ಏನು ಈಗಲೇ ಸ್ಟಾರ್ಟ್ ಮಾಡಿದ್ದಾನೆ, ಒನ್ ಅವರ್ ಕಂಪ್ಲೀಟ್ ಮಾಡಿ ಆಮೇಲೆ ಹೋಗಿ ಮಲ್ಕೊಳ್ತಾನೆ. ಸುಮ್ಮನೆ ಬರುತ್ತೆ ಅದು. ಹ್ಞೂ ವೆದರ್ ಬೇರೆ ಚೆನ್ನಾಗಿಲ್ಲ ಇಲ್ಲಿ, ಮಳೆ ಬರೋ ಥರ ಇದೆ ಅದಕ್ಕೆ. ಪವನ ಇದೆಯಾ ಪವನ? ಅವತ್ತು ನಿಮ್ಮಿಂದ ನಂಗೂ ಭಯ ಅಂದ್ಕೊಂಡು ಬಿಟ್ಟಿತ್ತು. ಭಯ. ಅಯ್ಯೋ, ಅದಕ್ಕೆ ಯಾಕೆ ಬೇಕಿಂತ ಕೆಲಸಗಳು ನಿನಗೆ ಹೇಳು ನೋಡೋಣ. ಯಾಕೆ ಬೇಕಿತ್ತು ನಿನಗಿಂತ ಕೆಲಸ ಹೇಳು ನೀನೆ. ಯಾಕೆ ಬೇಕಿತ್ತು ನಿನಗೆ ಈ ಕೆಲಸಗಳು? ಶುಭರಾತ್ರಿ ಮೇಡಮ್. ನಿದ್ದೆ ಬರ್ತಾ ಉಂಟಾ ಮಹಾದೇವರೇ? It's okay, thank you so much ಮಹಾದೇವರೇ, thank you so much Mahadev ಅವರೇ, thank you very much. ಆರಾಮ್ಸೆ ನಿದ್ದೆ ಮಾಡಿ. ಶುಭರಾತ್ರಿ, ಟೇಕ್ ಕೇರ್. ಓಕೆ, ನಾನು ನಾಳೆ ಸಿಗುವ. ಏನಂತೀರಿ? ವಿಶ್ವ ಬ್ರೋ ಎಲ್ಲೋಗಿದ್ರಿ? ವಿಶ್ವ ಬ್ರೋ ಎಲ್ಲೋಗಿದ್ರಿ?
ಇಲ್ಲ ಇಲ್ಲ, ಒನ್ ಅವರ್ ಕಂಪ್ಲೀಟ್ ಮಾಡ್ತೀನಿ, ಮಾತಾಡಿ ವಿಶ್ವ ಬ್ರೋ. ಅದು ಈಗಲೇ ಊಟ ಮಾಡಿದೆ ವಿಶ್ವ ಬ್ರೋ, ಸ್ವಲ್ಪ ಹಂಗಾಗುತ್ತೆ, ಒಂದ್ ಸ್ವಲ್ಪ ಆ್ಯಕ್ಟಿವ್ ಆಯ್ತೀವಿ. ಮಲಗಿ ನಿದ್ರೆ ಮಲಗುವ ಮಲಗುವ ಮಲಗುವ, ದಿನ ಮಲಗೋದು ಇದ್ದಿದ್ದೆ ಅಲ್ವಾ ವಿಶ್ವ ಬ್ರೋ? ದಿನ ಮಲಗ್ತಾನೆ ಇರ್ತೀವಲ್ಲ, ಇನ್ನೇನಂತೀರಿ? ದಿನ ಅದೇ ಕೆಲ್ಸವೇ ಅಲ್ವೇ? Okay, thank you thank you ಮಹಾದೇವರೇ, thank you so much. January one ಬಾರಿ ಟೂ ಅವರ್ ಅದು, ಒನ್ ಬಾರಿ ಟೂ ಅವರ್ ಅದು. ಓಕೆ ಓಕೆ, ಅರ್ಥವಾಯಿತು, ಅರ್ಥ ಆಯ್ತು ಅರ್ಥ ಆಯ್ತು. ಕಾ ಒಂಚೂರು ಅರ್ಥ ಆಗಲ್ಲ, ಕೋಲ್ಡ್ ಆಗಿಬಿಟ್ಟಿದೆ ವಿಶ್ವ ಬ್ರೋ. ಐಡಲ್ ಇರಬೇಡಿ, ದಯವಿಟ್ಟು ಮಾತಾಡಿ. ಆ ಕಡೆ ಕಿಚನ್ಗೂ ಹೋಗಕ್ಕೆ ಆಗ್ತಿಲ್ಲ, ದಾಹ ಆಗ್ತಿದೆ. ಈ ಕಡೆ ವಾಶ್ರೂಮ್ ಕೂಡ ಯೂಸ್ ಮಾಡೋಕ್ಕಾಗ್ತಿಲ್ಲ ಜೋರಾಗಿ. ಹೋಗ್ಬಿಡ್ತಾನೆ ಮತ್ತೆ ಹೋಗ್ನೇ ಇರಲಿಲ್ಲ ಅಲ್ಲ ನಾನು, ಹೋಗ್ಬಿಟ್ಟು ಬಂದೆ ತಾನೆ, ಮತ್ತಿನ್ನೇನು ಬಿಡು ಓಲಿ, ಹೋಗ್ಬಿಟ್ಟು ಬಂದ ಮುಗಿಸ್ಕೊ ಬಂದ ಇನ್ನೇನು. ಮಸ್ತ್ ಮಸ್ತ್. ಸಾರಿ, ಇನ್ಮೇಲೆ ಜೋಕಿಗೆ ನಮಸ್ಕಾರ. ಅಯ್ಯೋ ದೇವ, ಜೋಕ್ ಮಾಡಬೇಕು ಪವನ, ಯಾವ ಟೈಮಲ್ಲಿ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗತ್ತಪ್ಪ ಕಂದ, ಅರ್ಥ ಆಯ್ತಾ? ಯಾವ ಟೈಮ್ನಲ್ಲಿ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಅಯ್ಯೋ ನಿಮ್ಮ ಗೋಳು ಹೋಗ್ಕೊಂಡು ಹೋಗಿ ನನ್ನ ಪಾಡು. ಓ ಶಿವ, ನಾನೇನು ಹೇಳಿಲ್ಲ, ನಾನೆಲ್ಲ ಮಾತಾಡೋಕೆ ಹೇಳಿಲ್ಲಲ್ಲ ಪವನ. ನೀನೇ ಅಲ್ವಾ ಶುರು ಮಾಡಿತ್ತು ಪವನ್, ನಾನಲ್ವಲ್ಲ ಈ ವಿಚಾರವಾಗಿ ಶುರು ಮಾಡಿರೋ ನೀನೇ ತಾನೇ. ನನ್ನ ಹೆಸ್ರ ಕೇಳ್ತೀನಾ? ಮತ್ತೆ ಏನ್ ತಿಂದೆ ಪವನ್? ಪವನ ಏನ್ ತಿಂದೆ? ಹ್ಮ್ ಅಂತ ಕಾಲು ಆ ಭಯ ಇರಬೇಕು, ಆ ಭಯ ಇರಬೇಕು ಪವನ್, ಅಷ್ಟು ಮಾತ್ರ ಭಯ ಇರಬೇಕು, ಒಳ್ಳೇದು. ಏನಂತೀಯ? ಇನ್ನೂ ತಿಂದಿಲ್ಲ ಯಾಕೆ? ಟೈಮ್ ಆಯ್ತಲ್ಲ ಹತ್ತುವರೆ, ಇನ್ಯಾವಾಗ ತಿಂತೀಯಾ? ಇನ್ಯಾವಾಗ ತಿಂತೀಯ ಪವನ? ಮತ್ತಿನ್ಯಾವಾಗ ತಿಂತೀಯ ಪವನ್? ಅಮ್ಮ ಹತ್ರ ನಾನು ಎಷ್ಟೇ ಅಂಕಿ ಕೊಟ್ಬಿಟ್ರಿ ನೀವು, ಕೊಟ್ಬಿಟ್ರಿ ನೀವು. ಅಯ್ಯ ಅರ್ಥ ಆಗಿಲ್ವಲ್ಲ ನನಗೆ. ಅಮ್ಮ ಹತ್ರ ಕೋತಿ ಚೇಷ್ಟೆ ಹಾಕಿ ಕೊಟ್ಬಿಟ್ರಿ ನೀವು. ಯಾವ ಅಮ್ಮನ ಹತ್ರ ಪವನ? ಯಾರ ಹತ್ರ ಹಾಕ್ಬಿಟ್ಟೆ ನಾನು?
ಯಾರ ಹತ್ರ ಪವನ್? ಓ ಓಕೆ, ಹಾಗೆ ಹಂಗೆ ಹಂಗೆ, ಓಕೆ ಓಕೆ. ನಾನು ಪಲಾವ್ ತಿಂದೆ ಬೇರೆ, ಅದಿನ್ನೂ ಅಮ್ಮ ಹತ್ರ ಗೊತ್ತಾಯ್ತು ನನಗೆ, ಗೊತ್ತಾಯ್ತೋ ಗೊತ್ತಾಯ್ತು ಕಣೋ, ಗೊತ್ತಾಯ್ತು. ಸೊಳ್ಳೆ ಕಸ್ತಾ ಉಂಟು ಮರೆಯ. ಮತ್ತೆ ಇವತ್ತು ಹೆಂಗಿತ್ತು ಭವನ? ಬೆಳಗ್ಗೆ ಲೈವ್ ಬಂದಿದ್ದೆ ನಾನು ಮಧ್ಯಾಹ್ನ ಎರಡು ಎರಡು ಗಂಟೆಲಿ, ಬರಲೇ ಇಲ್ಲ ನೀನು. ಹ್ಞೂ ಕಾ ಹ್ಞೂ ಕಾ, ಮಧ್ಯಾಹ್ನ ಎರಡು ಗಂಟೆಗೆ ಲೈವ್ ಬಂದಿದ್ದೆ. ನೆನ್ನೆನೂ ಬರಲಿಲ್ಲ ಅಲ್ಲ ಪವನ ನೀನು? ನೆನ್ನೆನೂ ಬರಲಿಲ್ಲ. ಬ್ಯುಸಿನಾ? ಮತ್ತೆ ಗೊತ್ತಾಯ್ತು ಗೊತ್ತಾಯ್ತು. ಹಾಯ್ ವಿಜಿ, ನಮಸ್ತೆ, welcome to the live. ಊಟ ಆಯ್ತಾ ವಿಜಿ? ಏನು ತಿಂದೆ? ಮತ್ತೆ ಇವತ್ತಿನ ದಿನ ಹೆಂಗಿತ್ತು Sunday special? Viji Sunday special ಹೆಂಗಿತ್ತು? ಊರಲ್ಲಿದ್ದೆ, ಊರಲ್ಲಿದ್ಯಾ? ಸರಿ ಸರಿ ಪವನ್, ಸರಿ ಸರಿ, ಹುಷಾರು ಹುಷಾರು ಹುಷಾರು, ಆರಾಮ್ಸೆ ಆರಾಮ್ಸೆ. ಏನು ಹಬ್ಬಕ್ಕೆ ಹೋಗಿರೋದು? ಹಬ್ಬ ಮುಗೀತಲ್ಲ, ಈಗೇನಕ್ಕೆ ಹೋಗಿರೋದು? ಏನಕ್ಕೆ ಹೋಗಿರೋದು ಪವನ್ ಇವಾಗ ಸಡನ್ನಾಗಿ? ಏನಾದ್ರು ಊರಲ್ಲಿ ಸ್ಪೆಷಲಾ? ಗಣ ಗಣತಿ ಹಾಕವ್ರೆ ಒನ್ ಎ ಎಂ ಟೀಚರ್. ಏನು ವಿಜಿ ಇದು? ಗಣತಿ ಹಾಕವ್ರೆ, ಯಾರು ಹಾಕಿರೋದು? ಊರಲ್ಲಿ ನೆಟ್ ಸಿಗುತ್ತೆ, ನೆಟ್ವರ್ಕ್ ಅಲ್ಲ. ಓ ಹಂಗ, ಓಕೆ, ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ, ಹೋಯ್ತು ಆಯ್ತು, ಕೂಲಾಗು ಕೂಲಾಗು. ನಮ್ಮ ಹೇಳಿದ್ನಲ್ಲ. ಓ ಓಕೆ ಓಕೆ, ಸರಿ ಸರಿ ಪವನ, ಓಕೆಪ್ಪ ಓಕೆ. ಕಣಕು ಶ್ರೀ ಸರಿ ಕಣಕು, ಓಕೆ ಕಣಕು, ಓಕೆ ವಿಜಿ. ಮತ್ತೆ ಊಟ ಆಯ್ತಾ ವಿಜಿ? ಅಮ್ಮ ಹಾಯ್ ಹಾಯ್ ಎಮ್ ಡಿ, ಊಟ ಆಯ್ತಾ ಕಂದ? ಹೇಗಿದೀಯಾ? ಏನು ಊಟ ಮಾಡಿದೆ? ಇವತ್ತಿನ ದಿನ ಹೆಂಗಿತ್ತು ಸಂಡೇ ಸ್ಪೆಷಲು? ವಿಜಿ ಲೈಕ್ ಕೊಡು ವಿಜಿ.
ಸದ್ಯಕ್ಕೆ ಊಟ ಆಯ್ತಾ? ನಾನಾ ಫ್ರೆಂಡ್ಸ್ ಮಾಡಿದ್ವಿ ಹಾಗೆ ಡ್ಯಾನ್ಸ್. ಅರ್ಥ ಆಗಿಲ್ಲ, ಒಂದೊಂದಕ್ಕೂ ಬರಲಿಲ್ಲ ನಿಂಗೆ ಅಕ್ಕ. ಹ್ಞೂ, ನಂಗೆ ಅರ್ಥ ಆಗಿಲ್ಲ, ಆಯ್ತು ಬಿಡಪ್ಪ. ಯಾಕೆ ಅದಕ್ಕೆ ಯಾಕೆ ಹಿಂಗೆ ಅರ್ಧ ಬರ್ಧ ಇಂಗ್ಲೀಷು ಪಂಗ್ಲೀಷು ಹಾಕೋದು? ಕನ್ನಡದಲ್ಲಿ ನೆಟ್ಟಿಗೆ ಹಾಕು. ಯಾಕೆ ಈ ಪಾಡು ನಿಂಗೆ? ಕನ್ನಡದಲ್ಲಿ ಹಾಕು. ಕನ್ನಡ, ನಾವು ಕನ್ನಡ ಕಣೋ ವಿಜಿ. ಮಾಡ್ತಾ ಇದ್ದೀನಿ, ಶಾಲೆ ರಜೆ ಇದ್ರು. ದಬಾಕು ದಬಾಕು ದಬಾಕು, ದೇವ್ರು ಒಳ್ಳೇದು ಮಾಡಲಿ. ಅಕ್ಕ ಊಟಕ್ಕೆ ಕಲಿತವ್ರೆ ಬಾಯ್, ಊಟಕ್ಕೆ ಕರಿತವ್ರೆ ಬಾಯ್. ಓಕೆ ಓಕೆ ಪವನ, ತಿನ್ಕಬ ತಿನ್ಕಬ, ದೇವ್ರು ಒಳ್ಳೇದು ಮಾಡಲಿ, ಚೆನ್ನಾಗಿ ಉಣ್ಕಬ ಹೇಳ್ತೀನಿ. ಕನ್ನಡದಲ್ಲಿ ಹೇಳು ವಿಜಿ, ಕನ್ನಡದಲ್ಲಿ ಹೇಳು. ಕನ್ನಡ ಕನ್ನಡ ಕನ್ನಡದಲ್ಲಿ ಬರಬೇಕು, ಕನ್ನಡದಲ್ಲಿ ಹಾಕಿ. ಓಕೆನಾ ವಿಜಿ ಅವರೇ? ನಮಗೆ ಬೇರೆ ಭಾಷೆ ಬರೋದಿಲ್ಲ, ನಮಗೆ ಓದಲಿಕ್ಕೆ ನಮಗೆ ಕನ್ನಡ ಅಷ್ಟೇ ಬರುತ್ತೆ. ಮೂರು ದಿನ ಸಿಗಲ್ಲ, ಹೌದಾ? ಮೂರು ದಿನ ಸಿಗಲ್ವಾ ಪವನ? ಸರಿಪ್ಪ, ಹೋಗ್ಬಾ, ದೇವ್ರು ಒಳ್ಳೇದು ಮಾಡಲಿ, ಹುಷಾರು. ಸರಿ ಆಯಿತು, ಎಂಜಾಯ್ ಮಾಡ್ಕೊ ಬಾ ಪವನ್, ಓಕೆನಾ? ಹ್ಞೂ, ಓಕೆ ಓಕೆ ಓಕೆ, ಎಂಜಾಯ್ ಮಾಡ್ಕೊ ಬಾ ಪವನ್, ತೊಂದರೆ ಇಲ್ಲ, ಓಕೆನಾ? ಹುಷಾರು. ಕೋಲ್ಡ್ ಆಗ್ತಾ ಉಂಟು ಮಾರಾಯ ನನಗೆ. ಇದೊಂದು ಕರ ಮುರ ಅನ್ಕೊಂಡು. ವಿಜಿ ಇದ್ದೀರಾ? ವಿಜಿ ಇದೆಯಾ? ವಿಜಿ ಇದೆಯಾ? ಮಾತಾಡು.